ಹುಡುಗಾಟ ಅಲ್ಲ ಇದು. ಹೇಳಬಾರ್ದನ್ನ ಹೇಳ್ಬೇಕಾಕತ್ತೆ, ಒಮ್ಮೆ ಅನಿವಾರ್ಯ ಆಕತ್ತೆ ಇದು. ನಿಮ್ಗೆ ಗೊತ್ತಾಗುದಿಲ್ಲ. ನಿಡಗುಂದಿಗೆ police station, Nidagundi CPI office, ಸೋತ್ ಮ್ಯಾಗ CPI ಮಾಡಿದ್ ಗೊತ್ತಿರಲಿಲ್ಲ ನಿಮಗೆ. NTP ಸಿಗುತ್ತದ, NTPC ಮಂಜೂರಾಗಿ ಸೋತಿದ್ದೆ ನಾನು. ಒಬ್ರು ಫೋನ್ ಮಾಡಿದ್ರು, NTPC ಯಾಕಂದ್ರೆ ನಿಡಗುಂದಿಗೆ ಮಾಡ್ರಿ ಅಂದ್ರೆ SP phone ಮಾಡಿ, ರಾಜ್ಯಕ್ಕೆ ಫೋನ್ ಮಾಡಿ, ಸೋತಾಗ SP office ನಿಡಗುಂದಿಗೆ ಮಾಡಿ ಗೊತ್ತಿರಲಿಲ್ಲ ನಿಮಗೆ. ಇದಾಗ ಯಶವಂತ ಪಲ್ಯ ಒಂದು ಪೈಸೆ ಇಲ್ಲ. ಸಮಸ್ಯೆ ಕುಡಿ ನೀರ ನಾ ಬರ್ತಾನೆ ಎಲ್ಗೂರ್ ತಕ ಬಾವಿ ಕಲ್ಲು ಬಿದ್ದಿತ್ತು, ಕಲ್ಲ. ನಿಡಗುಂದಿ ಕುಡಿಯಾಕ ನೀರಿಲ್ಲ. ರಸ್ತೆ ಇವೆಲ್ಲವನ್ನು ಕೂಡ ಮಾಡಿದ ಮ್ಯಾಗ ನಾವು ಹೇಳ್ಕೊಂಡಿಲ್ಲ. ಈ ಪೀಳಿಗೆ ಗೊತ್ತಿಲ್ಲ, 12 ಲೈನ್ ಮಾಡಿ ಗೊತ್ತಿಲ್ಲ. ಅದಕ್ಕ ದೇವಿ ಒಪ್ಪಿಗೆ ತಗೊಂಡು ಪೂಜ್ಯರ ಆಶೀರ್ವಾದ ತಗೊಂಡು ಹೇಳಕತ್ತೀನಿ. ಸುಮ್ಮನೆ ನೆನಪು ಮಾಡಕತ್ತೀನ. ನನಗೆ ನೀವು ಹೋಟ್ ಹಾಕತ್ ಹಾಗಿಲ್ಲ, ನಿಮಗ ಹಾಕೋದು ನಿಮಗ್ ಬಿಟ್ಟಿದ್ದದ. ನಾ ಕಟ್ಟಿದ್ದೀನಿ, ಅಧಿಕಾರ ಇರ್ಲಿಕ್ಕೂ ಬದುಕ ಕಟ್ಟಿದ್ದೀನಿ. ಅಧಿಕಾರ ಮ್ಯಾಗ ಬದುಕು ಮಗ ಅಲ್ಲ. ನೀವೇನಿಲ್ಲ ದೇವಾಂಗ ಸಮಾಜದ ನಾಯಕರು, ದೇವಾಂಗ ಸಮಾಜದ ಹಿರಿಯರು, ಯುವಕರು, ತಾಯಂದ್ರು ಸೇರಿ ವರ್ಷ ನನ್ನ ಕರೆದು ಇವತ್ತು ಮೆರವಣಿಗೆ ಮಾಡ್ತಿರ್ಲ, ಕಾಡ್ತಿಲ್ಲ. ಇದೇ ನನ್ನ ಕಿರೀಟ, ಇದೇ ಭಾರತ ರತ್ನ, ಇದೇ ಪದ್ಮಶ್ರೀ, ಇದೇ ಪದ್ಮಶ್ರೀ ನನಗೆ ಸಿಕ್ಕಿದ್ದು ನಿಡಗುಂದಿ ಕೊಟ್ಟಿರ್ತಕ್ಕಂಥ MLA ಅಲ್ಲ. ಏನ್ ಮಾಡಿ ತಗೊಂಡ ಇರ್ಲಿಕ್ಕೂ ಮಾಡಿಸ್ಕೊಡ್ತಿ. ದೇವ್ರ ನನಗೆ ಕೊಟ್ಟ ಆ ದೇವಿ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ. ಅದಕ್ಕೆ ಅದನ್ನ ಬಾಳ ಹೇಳಕ್ ಹೋಗುದಿಲ್ಲ, ಹೇಳಕ್ ಹೋಗುದಿಲ್ಲ. ಸ್ವಲ್ಪ ಝಲಕ್ ಇರ್ಲಿ ಅಂತ ಹೇಳಿದೆ. ಆಗ ಅವರು ನಿರೂಪಕರು ಹೇಳಿದ್ರೆ ಹೇಳ್ತಿದ್ದಿಲ್ಲ ಇದನ್ನು, ಹೇಳ್ತಿದ್ದಿಲ್ಲ ಇದನ್ನು. ನೀರಾವರಿ, NTPC 1 2 ಇರ್ಲಿ. ಅದಕ್ಕೆ ದಯವಿಟ್ಟು ಯಾವ ವೋಟ್ ತಗೊಂಡು ಪಂಚಾಯತ್ ಹಿಡಿದು ಪಾರ್ಲಿಮೆಂಟ್ಗೆ ಆರಿಸಿ ಬರ್ತಾನ ಅವ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವಂತ ಕೆಲಸ ಮಾಡ್ಬೇಕು. ನನಗೆ ಬಾನಿ ಫೋನ್ ಮಾಡಿದ್ರು, ಇಲ್ಲಿ ಸರ್ಕಾರಿ ಕಚೇರಿ ಬೇರೆ ಕಡೆ ಹಾಕತ್ತೇವೆ ಅಂತ ಹೇಳ್ಕೊಂಡು. ಕೋಲಾರದಾಗೂ ನಡೀತು, ಏ ಅಲ್ಲಿ ಇದ್ದ ಜಾಗದಾಗ ಆಫೀಸ್ ಕಟ್ಟಾಕತ್ತ ಅಂತ ಹೇಳ್ಕೊಂಡ್ ಬೇದ ಬಿಟ್ಟೆ ನಾನು ಬಂದ್ಬಿ ಕೊಟ್ಟಿನಿ DK Shivakumar. ನಿಮ್ ತೆಗ್ ದಮ್ ಇದ್ರೆ 100 ಎಕರೆ ಜಮೀನ್ ತಗೊಂಡು ಆಫೀಸ್ ಕಟ್ಟಬೇಕು, ಇದ್ದು ಪುನರ್ವಸತಿ ಕೇಂದ್ರ ಕಟ್ತಕ್ಕದಲ್ಲ ಅಂತ ಹೇಳಿ ನಾನು. ನಿಡಗುಂದ್ಯಾಗ ನಿರ್ಣಯ ಮಾಡ್ರಿ, 100 ಎಕರೆ ಜಮೀನ್ ತಗೋ ಅಂತ ಹೇಳ್ರಿ. ಹೊಸದು ಏನಾಗುತ್ತೆ ಸರ್ಕಾರಕ್ಕೆ ಬಡತನ ಬರುತ್ತೆ ಹೇಳಿ, ತಗೋ ಅಂತ ಹೇಳಿ 100 ಎಕರೆ ಜಮೀನ್ ಎಲ್ಲ ಆಫೀಸಲ್ಲಿ ಮಾಡತ್ ಹೇಳ್ರಿ, ಮಾಡತ್ ಹೇಳ್ರಿ. ಯಾರು ಮಾಡ್ಬೇಕಿದ್ರ? ಏನ್ ಸುಮ್ಮನೆ ಪ್ರಾಯಶ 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 ಮಾತ್ಕೊಂದು ಪ್ರಯಾಸ ಹೇಳಿ ಭಾಷಣ ಮಾಡಿ ಹೋಗೋದಲ್ಲ ಶಿವಾನಂದ ಪಾಟೀಲ.
ಕೆಲಸ ಮಾಡಿ ತೋರ್ಸ. ಕೊಲ್ಲಾರಕ್ಕೆ ಒಂದ್ 100 ಎಕರೆ ಜಮೀನ್ ತಗೋ, ನಿಡಗುಂದಿ ಒಂದ್ 100 ಎಕರೆ ಜಮೀನ್ ತಗೋ, ನಾನೇ ಬಂದು ಇದೇ ಎಕರೆ ಸನ್ಮಾನ ಮಾಡ್ತೀನಿ. ನೀನು ಸಾಷ್ಟಾಂಗ ಇರ್ತೀನಿ, ನಾನು ಸಾಷ್ಟಾಂಗ ಇರ್ತೀನಿ. ನಾನು ಮಾಡಿ ತೋರ್ಸು ಅಂದ್ರ ಗಂಡಸಿದ್ರ ಗೋದ ಮಾತು ಮಾತಾಡಕ್ ಹೋಗ್ಬೇಡ. ಅಲ್ಲ ಅದು ಸಾಕಿನ ಟೀಕೆ ಮಾಡಿದ್ರು ಮುಗಿತದಷ್ಟೇ. ದಯವಿಟ್ಟು ಈ ಒಂದು ದೇವಿಯ ಆಶೀರ್ವಾದದಿಂದ ಇಲ್ಲಿ ದೇವಾಂಗ ಸಮಾಜ ಬಹಳ ತನುಮನದಿಂದ ಈ ಕಾರ್ಯಕ್ರಮ ಮಾಡಾಕತ್ತಿದ್ರಿ. ಅದನ್ನೆಲ್ಲ ಸವಿರಿ, ನೋಡಿ ಆನಂದಿಸ್ರಿ. ನಿಮ್ಮ ಜೀವನದೊಳಗೆ ಮುಂದಿನ ವರ್ಷ ಬರುವವರೆಗೆ ಮತ್ತೆ ತಾಕತ್ತಾಗಿರ್ರಿ, ತಾಕತ್ತಾಗಿರ್ರಿ. ಜಡ್ ಜಾಪತ್ರಿ ದುಃಖ ಸುಖ ಬರ್ತಾವ ಜೀವನದಾಗ, ಎದುರ್ಸಾಕಾಗಿ ರೋಡ್ ಎಸೆದು ಎದುರಿಸಿ ಮತ್ತೆ ಗಟ್ಟಿಯಾಗಿ ಬದುಕ್ರಿ. ನೀವು ಎಷ್ಟು ಗಟ್ಟಿ ಹಾಕಿರಿ ದೇವ್ರು ಕೂಡ ನಿಮಗೆ ಜೀವ ಕೊಡ್ತಾನ, ಆಶೀರ್ವಾದ ಕೊಡ್ತಾನ, ಆರೋಗ್ಯ ಕೊಡ್ತಾನ, ಆ ಪೂಜ್ಯರು ಆಶೀರ್ವಾದ ಕೊಡ್ತಾರ ನಿಮಗ. ಅದನ್ನ ಬದುಕೊಂಡು ಮಾತ್ರ ಒಳ್ಳೆ ಕೆಲಸ ದೇಶಕ್ಕೆ ಬರುವಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅತ್ಯಂತ ಮಾರ್ಮಿಕವಾಗಿ ತಮ್ಮ ರಾಜಕಾರಣದ ಜೀವನದಲ್ಲಿ ನೋವುಗಳು ಬರಲಿ, ನಲಿವುಗಳು ಬರಲಿ, ಅದು ಏನೇ ಇದ್ರೂ ಕೂಡ ನಾನು ಸಮಾಜಕ್ಕೆ ಸಮರ್ಪಣೆಯ ಋಣಿ ಕೆಲಸವನ್ನ ಮಾಡ್ತಾ ಇದ್ದೇನೆ. ಹೀಗೆ ಒಂದು ಮಾತನ್ನ ಹೇಳ್ತಾರೆ, ರಾಜಕಾರಣವೆಂದರೆ ಅದು ಸಮಾಜ ಸೇವೆ ಎಂದರು ಗಾಂಧಿ. ಈಗಿನ ರಾಜಕಾರಣಿ ಹೇಳುತ್ತಾನೆ ಅದು ಮಜಾ ಸೇವನೆಯ ಗಾದಿ ಅಂತ. ಆ ಮಜಾ ಸೇವನೆಯ ಗಾದಿಯ ರಾಜಕಾರಣಿಗಳನ್ನ ನಂಬದೆ ನೈತಿಕವಾಗಿ ಕೆಲಸ ಮಾಡುವಂತ ರಾಜಕಾರಣಿಗಳನ್ನ ಬೆಂಬಲಿಸಿ ನಿಮ್ಮ ಒಂದು ತಾಲೂಕಿಗೆ ಶ್ರೇಷ್ಠ ಘನತೆಯನ್ನ ತಂದು ಕೊಡೋ ಕೆಲಸ ನನ್ನದಾಗಿತ್ತು, ಅದನ್ನ ಮಾಡಿದ್ದೇನೆ. ಜೊತೆಗೆ ತಾಯಿ ಬನಶಂಕರಿ ದೇವಿಯ ಆಶೀರ್ವಾದದಿಂದ ನಿಮ್ಮೆಲ್ಲ ಕಚೇರಿಗಳು ಶೀಘ್ರದಲ್ಲಿ ಆರಂಭವಾಗಲಿ ಅನ್ನುವಂಥ ಮಾತುಗಳನ್ನಾಡಿರುವಂತ ಸಚಿವರಾದಂತ ಮಾಜಿ ಸಚಿವರಾದಂತ ಎಸ್ ಕೆ ಬೆಳ್ಳುಬ್ಬಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ, ಯುವಕ ಸಂಘದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಆಗಲೇ ನಮ್ಮ ಒಂದು ಲೋಪದಿಂದ ವೇದಿಕೆಯ ಮೇಲೆ ಅತಿಥಿಗಳಾಗಿ ಪಾಲ್ಗೊಂಡಿರುವಂತ ಆನಂದ್ ಗೌಡರ್ ಸರ್ ಅವರು ಹಾಗೂ ಗಣೇಶ್ ಹಳ್ಮನಿ ಅವರು ದಯಮಾಡಿ ವೇದಿಕೆಗೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಆನಂದ್ ಗೌಡರ್ ಶಿಕ್ಷಕರು ನಮ್ಮ ಎಲ್ಲ ಸಮಾಜದ ಕಾರ್ಯಗಳಿಗೆ ತಮ್ಮದೇ ಆದಂತಹ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಅವರಿಗೆ ಗಣೇಶ್ ಕೂಚ್ಬಾಳ್ ಅವರು ಸನ್ಮಾನಿಸಿ ಗೌರವಿಸಬೇಕು. ಹಾಗೆ ಗಣೇಶ್ ಹಳಮನಿ ಫೋಟೋ ಸ್ಟುಡಿಯೋ ನಿಡಗುಂದಿ ಯುವ ಮಿತ್ರ ತಮ್ಮದೇ ಆದಂತ ಎಲ್ಲ ಒಂದು ಸೇವೆಯನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ಕಾಳಪ್ಪ ಕುಚ್ಬಾಳ್ರವರು ದಯಮಾಡಿ ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿ. ಹಾಗೆ ನಮ್ಮ ಎಲ್ಲ ಈ ಕಾರ್ಯಕ್ರಮಗಳಿಗೆ ಕರೆದಾಗ ಹೋಗೊಟ್ಟು ತಮ್ಮ ಒಂದು ನಿರೂಪಣಾ ಸೇವೆಯನ್ನ ಮಾಡ್ತಕ್ಕಂಥ ಸಹೋದರ ಮುಲ್ಲಾ ಶಿಕ್ಷಕರು ದಯಮಾಡಿ ವೇದಿಕೆಗೆ ಆಗಮಿಸಿ ನಮ್ಮ ಒಂದು ಗೌರವ ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಆನಂದ್ ಗೌಡ್ರು ಸರ್ ಅವರು ಮುಲ್ಲಾ ಸರ್ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತಾರೆ ಮುಲ್ಲಾ ಸರ್ ಅವರು. ಹಾಗೆ ಲೋಕೇಶ್ ಕುಪ್ಪಸ್ತ್ ಇವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರರಾಗಿರುವಂತವರು ದಯಮಾಡಿ ಸನ್ಮಾನ ಗಣೇಶ್ ಕುಪ್ಪಸ್ತ್ ಅವರು ಸನ್ಮಾನವನ್ನ ಸ್ವೀಕರಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾರೆ. ಗಣೇಶ್ ಕುಪ್ಪಸ್ತ್, ಲೋಕೇಶ್ ಕುಪ್ಪಸ್ತ್ ಅವರ ಸಹೋದರ, ಕಂದಾಯ ಇಲಾಖೆಯಲ್ಲಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರ ಸಹೋದರಿಗೆ ಗೌರವ ಸನ್ಮಾನ.
ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿರುವಂತಹ ಸಂಗಮೇಶನ ರೋಡ್ಗಿ ಹಿರಿಯ ಪತ್ರಕರ್ತರು ಅವ್ರಿಗೂ ಕೂಡ ಕಮಿಟಿ ವತಿಯಿಂದ ಒಂದು ಚಿಕ್ಕ ಸನ್ಮಾನ.
ಅತ್ಯಂತ ಮಾರ್ಮಿಕವಾಗಿ ಎಲ್ಲ ಕಾರ್ಯಕ್ರಮಗಳು ಜರುಗಿದಾವೆ. ಈಗ ನಾವೆಲ್ಲ ನಿರೀಕ್ಷಣೆಯಲ್ಲಿರುವುದು ಈ ಭಾಗದ ನಡೆದಾಡುವ ದೇವರು, ಲಿಂಗ ಪೂಜಾ ಅನುಷ್ಠಾನ ಮೂರ್ತಿಗಳು ಆಗಿರುವಂತ ಶಟಸ್ಥಲ ಬ್ರಹ್ಮೆ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳಿಂದ ಆಶೀರ್ವಚನವನ್ನ ನೀಡಬೇಕಾಗಿ ನಾನು ಅವರ ಪಾದಂಗಳಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಹಲೋ ಹಲೋ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪಂಚಾನನ ತನುದ್ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಕಷ್ಟಗಳ ವಿಧಿಮಳೆ ಸುರಿಯ ಕಲ್ಲಾಗು ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಮುತ್ತಿಲ್ಲದ ಸಿಂಪೆಯಂತಾಗಬೇಡ, ರಸವಿಲ್ಲದ ಕಬ್ಬಿನಂತಾಗಬೇಡ, ಸುಗಂಧವಿಲ್ಲದ ಪುಷ್ಪದಂತಾಗಬೇಡ. ತುಂಬು ನಿನ್ನೊಡಲಿಗೆ ಗುರುವಿನ ತತ್ವರ ಸಾಮೃತವ, ತುಂಬು ನಿನ್ನೊಡಲಿಗೆ ಗುರುವಿನ ತತ್ವರ ಸಾಮೃತವ. ತನುವ ತೋಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿನ ಬೇರ, ಒಡೆದು ಸಂಸಾರದ ಹೆಂಟೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹೊಸಗಡಿಸಿ ಹರೆಂದು ಸಮತೆ ಸೈರಣಿ ಎಂಬ ಬೇಲಿಯ ನಿಕ್ಕಿ ಆವಾಗಲೂ ಈ ತೋಟದೋಳು ಜಾಗುರವಿದ್ದು ಸಸ್ಯ ಸಲಹಿದನಯ್ಯ ಗುಹೇಶ್ವರ. ಮನುಮುನಿ ಪೂಜಿತ ದಿವ್ಯ ತಪೋರೂಢರಾದಂಥ ರುದ್ರೇಶ್ವರನನ್ನು ಸ್ಮರಿಸಿಕೊಂಡು ನಿಡಗುಂದಿಪುರದ ಮಹಾಮಹಿಮಳಾಗಿರ್ತಕ್ಕಂಥ ಬನಶಂಕರಿ ದೇವಿಯನ್ನು ಸ್ಮರಿಸಿ ವಂದಿಸಿ, ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳೆದ 5 ದಿನಗಳಿಂದಲೂ ಕೂಡ ನಿಡಗುಂದಿ ಪಟ್ಟಣದಲ್ಲಿ ಬಹು ಸಂಭ್ರಮದ ವಾತಾವರಣ, ಹಬ್ಬದ ವಾತಾವರಣ. ಬನಶಂಕರಿ ದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ನಾಟಕ ಮತ್ತು ರಸಮಂಜರಿ ಕಾರ್ಯಕ್ರಮ ಹೀಗೆಲ್ಲ ನಡೆದಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಚಾರಗಳು. ದಿಲ್ಲಿಯಲ್ಲಿ ಹಸುನಿಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಆತ್ಮಕ್ಕೆ ಚಿರಶಾಂತಿಯನ್ನು ಬಯಸುತ್ತಾ ಸಿಡಗಟ್ಟಿ ಬಸವಪ್ಪನವರನ್ನು ಸ್ಮರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯರು ಆಗಿರ್ತಕ್ಕಂಥ ಗುರುಲಿಂಗ ಜಂಗಮ ಪ್ರೇಮಿಗಳಾಗಿರ್ತಕ್ಕಂಥ ಸತ್ಯ ನಿಷ್ಠೆಗೆ ಹೆಸರಾಗಿರ್ತಕ್ಕಂಥ ನಮ್ಮವರೇ ಆದ ಸನ್ಮಾನ್ಯ ಬೆಳೊಬ್ಬೆ ಸಾಹೇಬ್ರವರೇ, ಆಗಮಿಸಿರ್ತಕ್ಕಂಥ ಎಲ್ಲ ದೇವಾಂಗ ಸಮಾಜದ ಯಾವತ್ತು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ರಸಮಂಜರಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಕ್ಕಂಥ ಯಾವ ಮುದ್ದೇಬಿಹಾಳದ ಯಾವತ್ತೂ ಕಲಾವಿದರೇ, ಈ ದಿನ ನೀವೆಲ್ಲ ಬಹಳಷ್ಟು ಶ್ರಮ ವಹಿಸಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಭಾಳ ಸಂತೋಷ. ಇಲ್ಲೇನಂತ ಇಲ್ಲಿವರೆಗೆ ನಮ್ಮ ಬೆಳ್ಳುಬ್ಬಿ ಸಾಹೇಬರು ಬಹಳಷ್ಟು ವಿಚಾರಗಳನ್ನು ನಮಗೆಲ್ಲ ತಿಳಿಸಿದ್ರು. ಅದು ಏನಾತಪ್ಪ ಅಂತಂದ್ರೆ ಮುಂಗಾರಿ ಮಳಿ ಹೊಡೆದಂಗೆ ಆತು. ಮುಂಗಾರಿ ಮಳಿ ಎಲ್ಲರೂ ಎಲ್ಲಿ ತೇರ್ಕೊಂಡು ಹೋಗ್ತೀವ ಅಂತ ಅಂತಿದ್ವಿ ನಾವು. ನಾವು ತೇರ್ಕೊಂಡು ಹೋಗ್ಲಿಲ್ಲ, ಗಟ್ಟಿಯಾಗಿ ಕುಂತ್ಕೊಂಡು. ಆ ಬನಶಂಕರಿ ದೇವಿ ಉಳಿಸಿದ್ಲು ನಮ್ಮನ್ನೆಲ್ಲ. ಅವರು ಸತ್ಯ ಸತ್ಯ ನಿಷ್ಠೆ, ಯಾವಾಗಲೂ ಅಭಿಮಾನ, ನಮ್ಮ ರೈತರ ಪರವಾಗಿ, ನಮ್ಮ ಊರಿನ ಪರವಾಗಿ, ನಿಡಗುಂದಿ ಪರವಾಗಿ. ಇಲ್ಲೆಲ್ಲ ತಾಲೂಕು ಆಗಬೇಕು, ಇಲ್ಲೆಲ್ಲ ಸರಿಯಾಗಿರ್ತಕ್ಕಂಥ ರಸ್ತೆ ಆಗಬೇಕು, ಲೈಟ್ ಆಗಬೇಕು, ಇನ್ನೂ ಅನೇಕವಾದಂಥ APMC, ಇನ್ನೂ ತಾಲೂಕು ಕಚೇರಿಗಳು ಎಲ್ಲ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಬಹಳಷ್ಟು ಈ ವಿಚಾರಗಳನ್ನು ನಮ್ಮ ತಲೆಯಲ್ಲಿ ಹಾಕಿದ್ದಾರೆ. ಅದು ಹಂಗ ಐತೆ ಐತೆ, ಅದು ಒಟ್ಟು ಸಾಗಿಡಿವಲ್ವು, ಸಾಗುವಟ್ಟು ಮೊಟಕಾಗ್ತಾವ. ಅದಕ್ಕೋಸ್ಕರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯ ನಾಗರಿಕರು ನೀವೆಲ್ಲ ತಯಾರಾಗ್ರಿ, ಸಜ್ಜಾಗ್ರಿ. ಅಭಿಮಾನ ಇರಲಿ ನಿಮಗೆ, ಊರಿನ ಅಭಿಮಾನ, ಪಟ್ಟಣದ ಅಭಿಮಾನ, ತಾಲೂಕಿನ ಅಭಿಮಾನ ಇರ್ಬೇಕು. ಅಂದಾಗ ಏನಾಯ್ತಲ್ಲ, ಇವೆಲ್ಲ ಕಾರ್ಯಕ್ರಮಗಳು ನಡೀತಾ ಇದ್ದಾವ. ಅದರ ಜೊತೆಗೆ ಏನೈತಲ್ಲ, ಮತ್ತು ಕೊಲ್ಲಾರ ಒಂದು ಮತ್ತು ತಾಳಿಕೋಟೆ ಮತ್ತು ಹೂವಿನಪುರಿ, ಹಿಂಗೆ 8 ತಾಲೂಕುಗಳನ್ನು ಮಾಡಿ ಎಲ್ಲ ನಮ್ಮ ಗಣ್ಯಮಾನ್ಯ ನಾಗರಿಕರಿಗೆ ಒಳ್ಳೆಯ ಒಂದು ಅವಕಾಶಗಳನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿ ನಮಗೆ ಭಾಳ ಸಂತೋಷ ಅನ್ನಿಸ್ತದೆ. ತಾಲೂಕು ಆಗ್ತಕ್ಕಂಥ ವಿಚಾರದಲ್ಲಿ ಭಾಳ ದಿವಸಗಳು, ಒಂದು 8-10 ದಿವಸ, ಒಂದು ತಿಂಗಳವರೆಗೆ ಕೂಡ ಉಪವಾಸ ಸತ್ಯಾಗ್ರಹ ಕುಂತುಕೊಂಡು ಈ ತಾಲೂಕನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಮ್ಮ ಬೆಳ್ಳೊಬ್ಬಿ ಸಾಹೇಬರಿಗೆ ಅನಂತ ಕೋಟಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಯಾವತ್ತೂ ಕಾರ್ಯಕ್ರಮಗಳು ಏನೈತೆ ನಡೀತಾ ಇದ್ದಾವಲ್ಲ ಅಂಥ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಸಕ್ರಿಯವಾಗಿ ನೀವು ಸರಿಯಾಗಿ ಕುಳಿತುಕೊಂಡು ಕೇಳಬೇಕು. ನೀವು ಕ್ಯಾಕೆ ಹೊಡೆಯೋದು ಮತ್ತು ಹಿಂಗೆ ಒಗೆಯೋದು ಹಿಂಗೆ ಏನೇನೋ ಇರ್ತಾವ, ಅವೆಲ್ಲ ಬಂದ್ ಆಗ್ಬೇಕು ಒಟ್ಟು. ಅಂದಾಗ ಅಂತಲ್ಲಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಇಲ್ಲಿಯ ಬನಶಂಕರಿ ಮಹಾತಾಯಿ ಪವಾಡ ಪುರುಷಗಳು ಬೇಡಿದ ಭಕ್ತಾದಿಗಳಿಗೆ ಬೇಡಿದ ವರವನ್ನು ಕೊಡ್ತಕ್ಕಂಥ ಮಹಾನ್ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥವಳಾಗಿದ್ದಾಳೆ ಬನಶಂಕರಿ ದೇವಿ. ಆ ಬನಶಂಕರಿ ದೇವಿಯ ಒಂದು ಕೃಪಾಶೀರ್ವಾದ ನಿಮ್ಮ ಎಲ್ಲರ ಶಿರದ ಮೇಲೆ ಇರಬೇಕು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಮುಖವ ತೋರಾಯನಗೆ, ಆತನ ನಡೆ ಶುದ್ಧ ನುಡಿ ಶುದ್ಧ ನಡೆಯೆಲ್ಲವೂ ಪಾವನ ನೋಡ, ಅಂತಪ್ಪ ಸದ್ಭಕ್ತಂಗೆ ನಮೋ ನಮೋ ಎಂಬುವೇನು ಅಂತೇಳಿ ಯಾವ ಶರಣರು ಅಪ್ಪಣೆ ಕೊಡಿಸ್ತಾ ಇದ್ದಾರೆ. ಆದ್ದರಿಂದ ನೀವೆಲ್ಲ ಎಂಥವ್ರಪ್ಪ ಅಂತಂದ್ರೆ ಬಡತನದಲ್ಲಿಯೇ ನಿಮ್ಮ ಯಾವತ್ತೂ ಜೀವನವನ್ನು ಸಾಗಿಸ್ತಕ್ಕಂಥ ಜನರು ನಮ್ಮ ನೇಕಾರ ಬಂಧುಗಳು. ಅದಕ್ಕೆ ಶರಣರು ಹೇಳ್ತಾರ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಮುಖವ ತೋರಾಯನ. ನೀವೆಲ್ಲ ಏನಂತಲ್ಲ ನಿತ್ಯ ದುಡಿಯತಕ್ಕಂಥದ್ದು, ಮತ್ತೊಬ್ಬರ ಅನ್ನವನ್ನು ಕಸಿದುಕೊಂಡು ಉಣ್ಣತಕ್ಕಂಥ ಜನ ನೀವೆಲ್ಲ ಅಲ್ಲ ಅಲ್ಲ. ಕಾಯಕ ಮಾಡಬೇಕು, ಪ್ರಸಾದ ಮಾಡಬೇಕು ಅಂಥ ಜನರು ಈ ನೇಕಾರ ಜನರು. ಅಂತಪ್ಪ ಸದ್ಭಕ್ತನ ಮುಖವ ತೋರಾಯನಿಗೆ, ಆತನ ನಡೆ ಶುದ್ಧ ನುಡಿ ಶುದ್ಧ ನಡೆಯೆಲ್ಲವೂ ಪಾವನವ ನೋಡ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಆದ್ದರಿಂದ ನಿಮ್ಗೆಲ್ಲರಿಗೂ ಕೂಡ ಬನಶಂಕರಿ ದೇವಿಯ ಕೃಪಾಶೀರ್ವಾದ ಸಂಪೂರ್ಣವಾಗಿ ಇರಲಿ ಎಂಬತಕ್ಕಂಥ ಮಾತುಗಳನ್ನು ತಿಳಿಸಿದ ಈ ನಡೆಯತಕ್ಕಂಥ ರಸಮಂಜರಿ ಕಾರ್ಯಕ್ರಮ ಏನೈತಲ್ಲ ಒಳ್ಳೆ ಚೆನ್ನಾಗಾಗ್ಲಿ, ಎಲ್ಲ ಜನರು ಕಿವಿಗೊಟ್ಟು ಕೇಳ್ರಿ. ಅಲ್ಲಿ ಬರ್ತಕ್ಕಂಥ ಯಾವತ್ತೂ ಹಾಡುಗಳನ್ನೇನೈತಲ್ಲ ನಿಮ್ಮ ಹೃದಯ ತುಂಬಿಕೊಳ್ರಿ, ನಿಮ್ಮ ನೆತ್ತಿಯನ್ನು ತುಂಬಿಕೊಳ್ರಿ. ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ನಷ್ಟಗಳಾಗ್ತಾ ಇದ್ದಾವೆ ಅಂಥವುಗಳೆಲ್ಲವುದಕ್ಕೂ ಕೂಡ ದಾರಿಯಾಗ್ತಕ್ಕಂಥ ಅನೇಕವಾಗಿರ್ತಕ್ಕಂಥ ನೀತಿ ಮಾತುಗಳನ್ನು ನಿಮ್ಮ ಹೃದಯ ಪಟದಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮುನ್ನಡೆಸಿಕೊಂಡು ಹೋಗ್ರಿ ಎಂಬತಕ್ಕಂಥ ಮಾತುಗಳನ್ನು ತಿಳಿಸಿದ ಎಲ್ಲರಿಗೂ ಕೂಡ ಶುಭ ಆಗಲಿ ಅಂತ ತಿಳ್ಕೊಂಡು ಹೇಳಿ ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತೇವೆ.
ಪರಮ ಪೂಜ್ಯರು ದೇವಾಂಗ ಸಮಾಜ, ಕಾಯಕ ಸಮಾಜ, ಕಾಯಕದ ಜೊತೆಗೆ ತಮ್ಮ ಒಂದು ಸೇವೆಯನ್ನ ಸಮಾಜಕ್ಕೆ ನೀಡ್ತಾ ಇದ್ದಾರೆ. ಆ ಸಮಾಜ ಇನ್ನಷ್ಟು ಉತ್ತುಂಗಕ್ಕೆ ಏರ್ಲಿ, ಆ ಒಂದು ಸಮಾಜದ ಎಲ್ಲ ಜನ ಬೆಳೆದು ಬೆಳಕಾಗಲಿ ಈ ಸಮಾಜಕ್ಕೆ ಅನ್ನುವಂಥ ಮಾತುಗಳನ್ನಾಡಿರುವಂತ ಪರಮ ಪೂಜ್ಯರಾಗಿರುವಂತ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಸಮಾಜದ ಪರವಾಗಿ ಹಾಗೂ ಎಲ್ಲ ಯುವ ಮಿತ್ರರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಹಲೋ.
ಹಾಗೆ ಈ ವೇದಿಕೆಯ ಮೇಲೆ ಮೊನ್ನೆ ಮೊನ್ನೆ ತಾನೇ ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಒಂದು ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಆನಂದ್ ಚನ್ನಬಸಪ್ಪ ಗೌಡರ್ ಈ ಒಂದು ಮಹನೀಯರನ್ನ, ಆ ಒಂದು ಯುವ ಮಿತ್ರರನ್ನ ನಮ್ಮ ಸಮಾಜದ ಹೆಮ್ಮೆಯ ಒಂದು ಗರಿ ಅನ್ನುವಂಥ ನಿಟ್ಟಿನಲ್ಲಿ ಅವರನ್ನ ಎಲ್ಲ ನಮ್ಮ ಸಮಾಜದ ಹಿರಿಯರು ಪರಮ ಪೂಜ್ಯರು ಆದಿಯಾಗಿ ಎಲ್ಲ ಯುವ ಮಿತ್ರರು ಗೌರವಪೂರ್ವಕವಾಗಿ ಸನ್ಮಾನವನ್ನ ಗೈಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ತನ್ನ ಒಂದು ಪರಿಶ್ರಮದಿಂದ ನಮ್ಮ ಸಮಾಜದ ಒಂದು ಗರಿಯಾಗಿ ಮೊನ್ನೆ ಮೊನ್ನೆ ತಾನೇ ಕಂದಾಯ ಪೊಲೀಸ್ ಇಲಾಖೆಯಲ್ಲಿ ಜಾಯಿನ್ ಆಗಿ ತಮ್ಮ ಸೇವೆಯನ್ನು ಸಮರ್ಪಿಸ್ತಾ ಇದ್ದಾರೆ. ಆ ಒಂದು ಯುವ ಸಿಂಚನಕ್ಕೆ ನಮ್ಮ ಪರಮ ಪೂಜ್ಯರಾದಿಗೆ ಎಲ್ಲ ಮಾಜಿ ಸಚಿವರು ಹಾಗೂ ಎಲ್ಲ ಗಣ್ಯಮಾನ್ಯರು ಸನ್ಮಾನವನ್ನ ಗೌರವಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಸಣ್ಣ ವಯಸ್ಸಿನಲ್ಲೇ ಸಾಧನೆಗೈಯುವಂತ ಆತ್ಮೀಯ ಸಹೋದರನಾದಂತ ಆನಂದ ಸಂಗನ ಬಸಪ್ಪ ಗೌಡರು ಇದೀಗ ತಾನೇ ಪ್ರಸ್ತುತ ಒಂದು ಪೊಲೀಸ್ ಇಲಾಖೆಯಲ್ಲಿ ಆಯ್ಕೆಯಾಗಿ.
ಸಮಾಜದ ಪರವಾಗಿ, ಯುವಕ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮಾಜಿ ಸಚಿವರಾಗಿರುವಂತಹ SK Bellubbi sir ಅವರು ಉದ್ಘಾಟನೆ ನೆರವೇರಿಸಿದ್ದಾರೆ. ಅವರಿಗೂ ಕೂಡ ಸಮಾಜದ ಪರವಾಗಿ, ನಮ್ಮೆಲ್ಲ ಯುವ ಮಿತ್ರರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಗೌರವಾನ್ವಿತ ಎಲ್ಲ ಅತಿಥಿ ಮಹೋದಯರಿಗೆ, ನಮ್ಮ ಸಮಾಜದ ಹಿರಿಯರಿಗೆ, ಒಬ್ಬರಿಯರೆನ್ನದೇ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಒಂದು ಶೋಭೆಯನ್ನ ತಂದದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇವೆ. ನಂತರದಲ್ಲಿ ಒಂದು ಆರ್ಕೆಸ್ಟ್ರಾ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ಜರುಗುತ್ತೆ. ಎಲ್ಲರೂ ಶಾಂತ ರೀತಿಯಿಂದ ಅದನ್ನ ಆನಂದಿಸಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ಹಲೋ, ಯಾಕೋ.